ಇದು ಬರೋಬ್ಬರಿ ಆರು ವರ್ಷ ಮ್ಯಾಗ ಐತಿದು. ಎಲ್ಲಿ ಬಸೆಟ್ಟರ್ ಮನೆ ಮುಂದೆ. ಇದ್ರ ಬಗ್ಗೆ ಯಾವುದೇ ಸಂಪೂರ್ಣ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಬಸೆಟ್ಟರ್ ಮನೆ ಮುಂದೆ ಆರು ವರ್ಷ ಮ್ಯಾಗ ಬರ್ತದೆ.
ಯಾವಾಗ ಮಾಡಿದ್ರಿ? ಯಾವಾಗ ಮಾಡಿದ್ರಿ? ಅದೇ ಯಾವಾಗ ಯಾವಾಗ ಅಂತ ನಾ ಕೇಳಕತ್ತೀನಿ. ಅಲ್ಲ, ಅದನ್ನೇ ಕೇಳಕತ್ತೀನಿ ನಾನು.
ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಮಿಣಜಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಿಣಜಗಿ ಗ್ರಾಮವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಎಂದು ಮಿಣಜಗಿ ಗ್ರಾಮದ ಯುವಕರು ಗ್ರಾಮ ಪಂಚಾಯಿತಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಚರಂಡಿ, ರಸ್ತೆ, ಬೀದಿ ದೀಪ ಯಾವುದೇ ಸರಿಯಾಗಿ ರೀತಿಯಲ್ಲಿ ಆಗುತ್ತಿಲ್ಲ. ಇಲ್ಲಿಯ ಜನರು ಪರದಾಡುತ್ತಿದ್ದಾರೆ. ಯಾವ ಅಧಿಕಾರಿ ಸಹ ಬಂದು ನೋಡುತ್ತಿಲ್ಲ ಎಂದು ಆರೋಪ ಮಾಡಿದರು. ಇನ್ನೂ ತನಕ ಗ್ರಾಮ ಸಭೆ ಸಹ ಆಗಿಲ್ಲ ಎಂದು ಹೇಳಿದರು. Bureau report, T L Express News, Minajagi.
Hello ರೀ, ಏನಿಲ್ಲ ಸರ್, ಅದೇ ಹೊಸ ಊರಾನು ಅಷ್ಟು ಇದಕ್ಕೆ ಬಂದಿದ್ದೆ ರೀ, ಅರ್ಜಿ ತೊಗೊಳಿಕ್ಕೆ ಪಂಚಾಯತಿಗೆ. ಹಾಂ ಸರ್, ಹಾಂ ಹಾಂ ಸರ್.
ಹೇಳ್ರಿ.
ಅದೇ ರೀ, ಅವು ದಾರಿ ಒಂದೊಂದು ಯಾವ ಯಾವ ಹೊಲಕ್ಕೆ ಹೋಗೋ ದಾರಿಗಳೊಂದು ಸುದ್ದಿಲ್ಲ ರೀ ಒಂದನೇದ್ದು. ಎರಡನೇದ್ದು ಊರ ನೀರು ಅದಲ್ಲ ಸರ್, ಬಸವಣ್ಣಪ್ಪನ ಗುಡಿ ಹಿಂದಿನ ನೀರು, ಅದು ಏನಾಗ್ಯದ ಪೂರ್ತಿ ಚರಂಡಿ ತುಂಬಿ ರಸ್ತಾದಾಗ ಹಾಯ್ದು ಹೋಗಿ ಆಮೇಲೆ ಅಲ್ಲಿ ಒಂದು ಎರಡು ಮೂರು ಹೊಲಗಳು ಬರ್ತಾವೆ ರೀ.
ಒಂದ್ ಹ್ಞೂ ಹಾಂ ಹಾಂ
ಡೋಣಿ ಬರೋದ್ರಾಗನೇ ಮೂರು ಹೊಲಗಳು ಬರ್ತಾವೆ.
ಹಾಂ.
ಮೂರು ಹೊಲಗಳದಾಗ ಸಂಪೂರ್ಣ ನೀರು.
ಈಗ ಇಲ್ಲ, ಈಗ ಇನ್ನೊಂದು ಏನಾಗ್ಯದ ಅಂದ್ರ ಈಗ ಮಳಿ ಜಾಸ್ತಿ ಆಗಿರೋದು ನಿಮಗೂ ಗೊತ್ತು.
ಹೌದು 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 ಸರ್ ಸರ್ ಹಾಂ ಹಾಂ ಹಾಂ
ಹೌದೇನಲ್ಲ? ಈಗ ನಾವು ಅದನ್ನ ಏನಪ್ಪಾ ಅಂತಂದ್ರ ಸ್ವಲ್ಪ ಮಳಿ ಕಡಿಮೆ ಆಗ್ಲಿ, ಆದ್ಮೇಲೆ ಏನ್ರ ಒಂದ್ ವ್ಯವಸ್ಥೆ ಮಾಡಮ್ರಿ ಬರ್ರಿ ಯಾವಾಗ.
ಹಾಂ ಸರ್. ಆಯ್ತು ಸರ. ನೆಕ್ಸ್ಟ್ ಇದೊಂದು ಫಿಲ್ಟರ್ ನೀರಿಂದೊಂದು ತೊಗೊಂಬಂದಾರ, ಜೆ ಜೆ ಎಮ್ದೊಂದು
ಫಿಲ್ಟರ್ದು ಫಿಲ್ಟರ್ ನೋಡ್ರಿ, ಫಿಲ್ಟರ್ ನೀರಿಂದ ಏನದಲ್ರಿ, ಅವರು ಏಜೆನ್ಸಿ ಅವ್ರ ಅದಾರ ಆಲ್ರೆಡಿ ಎರಡ್ ಮೂರ್ ಸಲ ಹೇಳಿದ್ವಿ ನಮ್.
ಅದು ಇನ್ಫಾರ್ಮೇಷನ್ ಮಾಡಿರಿ ಸರ.
ಹ್ಞೂ, ಮಾಡೀವಿ. ಅವ್ರು ಏನಾಗ್ಯದ, ಒಂದ್ ನಿಮಿಷ ರೀ, ನಾ ಹೇಳದ್ರ ಕೇಳ್ರಿ.
ಐದು ವರ್ಷ ಆಯ್ತು ಸರ. ಹಾಂ
ಅವು ಏಜೆನ್ಸಿ ಅವರು ಬಿಟ್ಟು ಹೋಗ್ಯಾರ್ರಿ.
ಹಾಂ ಸರ.
ಈಗ ಬೇರೆ ಏಜೆನ್ಸಿಗೆ ಹೆಂಗದ್ರಿ, ಆರ್ ಡಬ್ಲ್ಯೂ ಎಸ್ ಲಿಂದ ಆಗ್ಬೇಕದು ನಮ್ಮ ಪಂಚಾಯತ್.
ಗ್ರಾಮ ಸಭೆ ಒಟ್ಟು ಇನ್ನತನಾದರೂ ಹತ್ತು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು, ನನಗಂತೂ ನೋಡಿಲ್ಲ.
ಯಾಕೆ ಆಗಿಲ್ಲ ಅನ್ನೋದು ನೀವು ಹೇಳ್ಬೇಕು ಸರ್.
ಯಾಕೆ ಆಗಿಲ್ಲ ಅದನ್ನ ಒಂದು ಸ್ವಲ್ಪ ನೀವು ಅದ್ರನ್ನ ಮೆನ್ಷನ್ ಮಾಡಿ ಕೊಡ್ಬೇಕು ನನಗೆ.
ಈ ಮುಂದ್ ಮುಂದೆ ಗ್ರಾಮ ಸಭಾ ಈ ಪಂಚಾಯತಿ ಬಂದು ನಾಲ್ಕು.
ಇಲ್ಲ ಗ್ರಾಮ ಸಭೆ ಯಾಕೆ ಆಗಿಲ್ಲ?
ಏನದವು ಸರು
ಬಿಟ್ನಾಳಕ್ಕೆ ಹೋಗ್ಯಾರ. ನಾನು ಈಗ ನಾನು ನನ್ನ ಕೈಗೆ ಇರೋದಿಲ್ಲ ಮಾಡಾಕ.
ಹೌದು.
ಎಲ್ಲ ನಿದರ್ಶನ ಇದನ್ನು ತೋರಿಸ್ತೀನಿ.
ಹ್ಮ್.
ಅವು ಏನದಾವು ಅವ್ರು ನೋಡ್ತಾರೆ. ನಿಮಗೆ ಫೋನ್ ಮಾಡಿ ಕರೆಸ್ತೀವಿ.
ಹ್ಮ್.
ಕರೆಸಿ ಅವ್ರು ಕೂಡ ಮಾತಾಡಕತ್ತೀರಿ ನಿಮ್ಮ ನಿಮ್ಮ ಸಮಸ್ಯೆಗಳು. ಹೌದು.
ಯಾವಾಗ ಬರ್ತಾರೆ ಸರ್?
ಸರು ನಾಳೆ ಬರ್ತಾರೆ.
ಈಗ ಒಟ್ಟ ಈಗ ಇರ್ರಿ ಸಾಹೇಬ್ರ.
ನಮ್ಮಂದ್ರೆ ಮೂರುವರೆಗೆ ಮೂರುವರೆ ಗಂಟೆ ನಾಳೆ ಇದೊಂದು ಅಲ್ಲಿ ಇಲ್ಲ, ನನಗೂ ಹಚ್ಚಿದ್ರು, ಇದೇ ಹಚ್ಚಿದ್ರು. ಹಿಂಗೆ ಹೋಗಪ್ಪ ಅಂತ ಕೇಸಿ ಇದೊಂದು ಮನೆ ಹಳಿದಿತ್ತು, ಬಂದೇವು ನಾವು.
ಈಗ ಸರ್, ಗ್ರಾಮ ಇದು ಕನ್ನಡ ಶಾಲ್ಯಾಗ ಒಂದು ನೀರಿನ ಸಲಿಂದ ಆ ನೀರಿನ ವಿಡಿಯೋನ ಐತಿ ಇದ್ರೊಳಗೆ.
ಹ್ಞೂ
ನನಗೆ ಎಷ್ಟು ದಿನ ಆಯ್ತು ಸರ್ ಅರ್ಜಿ ಕೊಟ್ರತ್ತ, ಅವ ಇನ್ನತನ ಅದ್ರದ್ದು ಆ್ಯಕ್ಷನ್ ತೊಗೊಂಡಿಲ್ಲ ಕನ್ನಡ ಶಾಲೆದು.
ಹ್ಞೂ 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 ಅಲ್ರಿ ಸರ್, ನೀವು.
ಒಂದೇ ಸೆಕೆಂಡ್ ವಿಡಿಯೋ. ಹಾಂ, ಹಾಂ.
ಮಿಣಜಿ ಗ್ರಾಮಸ್ಥರಿಂದ ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಒಗಳಿಗೆ ನಾವು ಮನವಿ ಕೊಡ್ತಾ ಇದ್ವಿ. ಶುದ್ಧ ಕುಡಿಯುವ ನೀರು ಘಟಕ ಮತ್ತು ದೋಣಿ ಹೋಗುವ ದಾರಿಯ ಕುರಿತು ಮತ್ತು ಲೈಬ್ರರಿ ಲೈಬ್ರರಿ ಇಲ್ಲ ಊರಿಗೆ ಒಂದು ಸ್ಪೋರ್ಟ್ಸ್ ಇವೆಂಟ್.
ಅದು ಏನು ಕಂಟಿನ್ಯೂ ಓದಿ ಹೇಳಿ ನೋಡಿ ಮತ್ತೆ.
ನೋಡಿ ಓದಿ.
ಮೇಲ್ಕಂಡ ವಿಷಯದಂತೆ ಕೇಳಿಕೊಳ್ಳೋದೇನೆಂದರೆ, ನಮ್ಮೂರಿನ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ದರೂ ಇಲ್ಲದಂತಾಗಿದೆ. ಅದು ಬಂದಾಗಿ ಸುಮಾರು ನಾಲ್ಕು ವರ್ಷ ಆಯಿತು, ಇನ್ನೂ ಯಾರೂ ಅದರ ಗಮನ ಹರಿಸಿಲ್ಲ. ನಮ್ಮೂರಿನಲ್ಲಿ ಮೂರು ಘಟಕ ಇದ್ದರೂ ಅದರಲ್ಲಿ ಒಂದೂ ಚಾಲ್ತಿಯಲ್ಲಿಲ್ಲ. ಮತ್ತು ದೋಣಿ ಹೋಗುವ ನೀರು ದಾರಿ ಸರಿಪಡಿಸಿ ಎರಡು ವರ್ಷ ಆಯಿತು ಮತ್ತು ಚರಂಡಿ ತುಂಬಿ ಹರಿದು ರಸ್ತೆ ಕೆಟ್ಟು ಹೋಗಿದೆ ಮತ್ತು ಪಕ್ಕದ ಹೊಲಕ್ಕೆ ಒಳಗೆ ನೀರು ಹೋಗ್ತೇವೆ. ಆದ್ದರಿಂದ ತಾವು ಬೇಗನೆ ಈ ಮೇಲ್ಕಂಡ ಕೆಲಸಗಳನ್ನು ಆದಷ್ಟು ಬೇಗನೆ ಸರಿಪಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಬಂದು ಫೋನ್ ಹಚ್ಚ.